ಆಸ್ ಅ ೂಸರ್ ಸೊ ಹಂಗಾಗಿ ನಮ್ಮ ಪಾರ್ಟ್ನರ್ ಪಾರ್ಟ್ನರ್ತಾಡ್ತಾರ ಎಲ್ರಿಗೂ ನಮಸ್ಕಾರ ನಿಮ್ಗೆಲ್ರಿಗೂ ಗೊತ್ತಿರೋ ಥರ ರಿಷಬ್ ಶೆಟ್ಟಿ ಫಿಲಿಮ್ಸಿಂದ ಯಾವಾಗಲೂ ಸಮಾಜಕ್ಕೆ ಒಂದು ಸಂದೇಶಗಳನ್ನು ಕೊಡೋಂಥ ಸಿನಿಮಾಗಳನ್ನೇ ಮಾಡ್ಕೊಂಡು ಬಂದಿದ್ದೀವಿ ಸೊ ನಾವು ಫಸ್ಟ್ ರಿಷಬ್ ಶೆಟ್ಟಿ ಫಿಲಮ್ಸಿಂದ ಸರ್ಕಾರಿ ಮಾಡಿದಾಗ ಎಲ್ಲರೂ ಕೈ ಹಿಡ್ತಿರೋದ್ರಿಂದ ಇವತ್ತಿನ ತನಕ ಸಿನಿಮಾ ಮಾಡ್ಕೊಂಡು ಬರಬೇಕಾಯ್ತು ಹಾಗೂ ರಿಷಬ್ ಯಾವಾಗಲೂ ಹೇಳ್ತಿರ್ತಾರೆ ಅವರು ನಾವು ದುಡ್ಡಿರೋ ದುಡ್ಡಿರೋದು ಇಲ್ಲೇ ಹಾಕಬೇಕು ಇಂಡಸ್ಟ್ರಿ ಬೆಳೆಸ್ಬೇಕು ಅಂತ ಸೊ ಹಿಂದುಗಿರೋ ದುಡ್ಡನ್ನೇ ಹಾಕಿ ಹೊಸ ಹೊಸ ತಂಡಗಳಿಗೆ ಸಪೋರ್ಟ್ ಮಾಡಿಕೊಂಡು ಸಿನ್ಮಾ ಮಾಡ್ಕೊಂಡು ಬರ್ತಾ ಇದ್ದೀವಿ ಇದು ಒಂದು ಒಳ್ಳೆ ಪ್ರಯತ್ನ ನಮ್ಮ ಕಡೆಯಿಂದ ಆಗಿರೋದು ಇವತ್ತು ಸಿನಿಮಾ ನೋಡಿರೋಂಥ ಎಲ್ಲರೂ ಸಿನಿಮಾ ಇಷ್ಟಪಟ್ಟಿದ್ದಾರೆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಲೈಫಲ್ಲಿ ಆಗೋಂಥ ಕಷ್ಟ ಸುಖಗಳು ಅವ್ರ ಲೈಫ್ ಹೇಗಿರುತ್ತೆ ಅನ್ನೋಂಥ ತುಂಬ ಆಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ ಎಲ್ಲರೂ ಪೊಲೀಸ್ ಫ್ಯಾಮಿಲೀಸ್ ಯಾರು ಇವತ್ತು ಸಿನಿಮಾ ನೋಡಿದ್ದಾರೆ ಜನರಲ್ ಆಡಿಯನ್ಸ್ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ ದಯವಿಟ್ಟು ಯಾರು ಓಡಿ ಡಿ ಟಿ ವಿಯಲ್ಲಿ ಬರುತ್ತೆ ಅಂತ ವೆಯ್ಟ್ ಮಾಡಿದ್ರೆ ಥಿಯೇಟರ್ಗೆ ಬಂದು ನೋಡಿ ಫಸ್ಟ್ ಟೈಮ್ ನಾನು ಪ್ರೊಡ್ಯೂಸರ್ ಆಗಿದ್ದೀನಿ ರಿಷಬ್ ಪ್ರೊಡ್ಯೂಸರ್ ಆದಾಗ ಸರ್ಕಾರಿನ ದೊಡ್ಡ ಹಿಟ್ ಮಾಡಿ ನಮಗೆ ಇನ್ನಿಷ್ಟು ಸಿನಿಮಾಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ರಿ ಇವತ್ತು ಅಷ್ಟೇ ಈ ಸಿನಿಮಾ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ ಒಂದು ಒಳ್ಳೆ ಸಿನ್ಮಾ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಈ ಸಿನಿಮಾಗಿದ್ರೆ ಇನ್ನೊಂದಿಷ್ಟು ತಂಡಗಳಿಗೆ ಸಪೋರ್ಟ್ ಮಾಡಿ ನಾವು ಬೆನ್ನಲ್ಬ ಇನ್ನೊಂದಿಷ್ಟು ಸಿನ್ಮಾಗಳನ್ನ ಪ್ರೊಡ್ಯೂಸ್ ಮಾಡ್ಬೋದು ಆ ಸಾಹಸ ಮಾಡೋದಕ್ಕೊಂದು ಧೈರ್ಯ ಬರುತ್ತೆ ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಇಲ್ಲ ನಾನು ಅಲ್ಲೇ ಕೆಲಸ ಮಾಡೋದ್ರಿಂದ ಅಲ್ಲೇ ಮಾಡ್ತಾ ಇರ್ತೀವಿ ಪಾತ್ರೆ ಯು ಎಲ್ಲರಿಗೂ ಮೊದಲನೇದಾಗಿ ಲಾಫಿಂಗ್ ಬುದ್ಧನ ಸಿನಿಮಾನ ಈ ಕತೆ ನಾನು ಹೇಳಿದಾಗಲೇ ಭರತರಾಜ್ ಹೇಳಿದ್ದೆ ನಾನು ಆ ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೀವನದ ಬಗ್ಗೆ ಆಗಿರುವಂತ ಕತೆ ಆಗಿರೋದ್ರಿಂದ ಸೊ ಇದನ್ನು ಡಿಪಾರ್ಟ್ಮೆಂಟ್ ಡೆಡಿಕೇಟ್ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಇತ್ತು ಆ್ಯಂಡ್ ಅದೇ ಥರದ್ದು ಮಾಡಿದರೆ ಕೂಡ ಅದೇ ಥರದಲ್ಲಿ ಸಿನ್ಮಾ ರೌಂಡ್ ಆಫ್ ಆಗಿದೆ ಕೂಡ ಸೊ ಹಾಗಾಗಿ ನಾರ್ಮಲಿ ಸಿನಿಮಾ ರಿಲೀಸ್ ಬಿಫೋರ್ ಡೇ ಒಂದು ಸೆಲೆಬ್ರಿಟಿ ಪ್ರೀಮಿಯರ್ ಮಾಡ್ತಿದ್ವಿ ಜೊತೆಗೆ ಫ್ಯಾನ್ಸ್ಗಳಿಗೆ ಒಂದು ಒಂದು ಪ್ರೀಮಿಯರ್ನ ಓಪನ್ ಮಾಡ್ತಾ ಇದ್ವಿ ಸೊ ಈ ಸಲ ಪೊಲೀಸರನ್ನು ಸೆಲೆಬ್ರಿಟಿಗಳು ಅನ್ನೋ ಥರದಲ್ಲಿ ಒಂದು ಟ್ರೀಟ್ ಮಾಡಿ ಸೊ ಅವರಿಗೆ ಫಸ್ಟ್ ಶೋವನ್ನು ತೋರಿಸಿದ್ದೀವಿ ಅವರೆಲ್ಲರೂ ಇಷ್ಟಪಟ್ಟಿದ್ದಾರೆ ಕಮಿಷನರ್ ಸರ್ ಅಂತ ಹೇಳಿದ್ರು ಪ್ರತಿಯೊಬ್ಬರು ಕಾನ್ಸ್ಟೇಬಲ್ಸ್ ಆಗ್ಬೋದು ಇನ್ಸ್ಪೆಕ್ಟರ್ ಆಗ್ಬೋದು ಎಲ್ಲರೂ ಅವರವರ ವೈಫ್ ಜೊತೆಗೆ ಅವ್ರ ಫ್ಯಾಮಿಲಿ ಜೊತೆ ಬಂದು ಸಿನಿಮಾ ನೋಡಿದ್ದಾರೆ ಸೊ ಇಷ್ಟ ಆದರೆ ಐ ಥಿಂಕ್ ಬೇರೆ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ ತುಂಬ ಎಂಜಾಯ್ ಮಾಡೋದು ಸಿನಿಮಾನ ನೀವು ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಿ ಭರತ್ ರಾಜ್ ನಮ್ಮ ಪ್ರೊಡಕ್ಷನಲ್ಲಿ ಎರಡನೇ ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ ಮೊದಲು ಹೀರೋ ಅಂತ ಮಾಡಿದ್ರು ಆ್ಯಂಡ್ ಪ್ರಮೋದ್ ಶೆಟ್ಟಿ ಅವರು ಹಲವಾರು ಪಾತ್ರಗಳನ್ನು ಮಾಡ್ಕೊಂಡು ಬಂದಿದ್ರು ಆ್ಯಂಡ್ ಗೋವರ್ಧನ್ ಆಗಿ ಮುಖ್ಯ ಭೂಮಿಕೆಯಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಜೊತೆಗೆ ದಿಗಂತ್ ಅವರು ಸಿನಿಮಾಗೆ ಒಂದು ಅದ್ಭುತ ಮೆರುಗನ್ನು ತಂದು ಕೊಟ್ಟಿದ್ದಾರೆ ವಿಷ್ಣುಜಿಯವರ ಮ್ಯೂಸಿಕ್ ಆಗ್ಬೋದು ಚಂದ್ರಶೇಖರ್ ಅವರ ಸಿನಿಮಾಗ್ರಫಿ ಆಗ್ಬೋದು ಜೊತೆಗೆ ತೇಜು ಬೆಳವಾಡಿ ಅವರು ಹಾಗೆ ಪ್ರತಿಯೊಬ್ಬ ಸಪೋರ್ಟಿಂಗ್ ಆರ್ಟಿಸ್ಟ್ಗಳು ಕೂಡ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಎಲ್ಲರೂ ಥಿಯೇಟ್ರ್ಗೆ ಬಂದು ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ ಹಾಗೆ ನಾಳೆಗೆ ನಮ್ಮ ಜೊತೆಗೆ ಪೆಪ್ಪೆ ಸಿನಿಮಾ ರಿಲೀಸ್ ಆಗ್ತಿದೆ ಇನ್ನು ಸುಮಾರು ಸಿನಿಮಾಗಳು ರಿಲೀಸ್ ಆಗ್ತಿದೆ ಎಲ್ಲ ಸಿನಿಮಾಗಳು ನಿಮ್ಮ ಬೆಂಬಲ ಇರಲಿ ಎಲ್ರಿಗೂ ಆಲ್ ದಿ ಬೆಸ್ಟ್ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ ಎಲ್ರಿಗೂ ಇವತ್ತು ನಮ್ಮ ಕನ್ನಡ ಚಿತ್ರರಂಗದ ಅತ್ಯದ್ಭುತ ಕಲಾವಿದರಾದಂತಹ ರಿಷಬ್ ಶೆಟ್ಟಿಯವರು ನಿರ್ಮಿಸಿದ ಈ ಒಂದು ನೂತನ ಚಲನಚಿತ್ರ ಲಾಪಿಂಗ್ ಬುದ್ಧ ಇದರ ಪ್ರೀಮಿಯರ್ ಶೋವನ್ನು ಇವತ್ತು ನಮ್ಮ ಬೆಂಗಳೂರು ನಗರ ಪೊಲೀಸರಿಗೆ ಅವರು ಇಲ್ಲಿ ಆಯೋಜನೆ ಮಾಡಿದ್ದಾರೆ ಮೂಲತಃ ಈ ಚಿತ್ರವೇ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆಯ ಮತ್ತು ಮುಖ್ಯವಾಗಿ ಪೊಲೀಸ್ ಸಿಬ್ಬಂದಿಯವರ ಮೇಲೆ ಹೆಂಡತಿರ್ತಕ್ಕಂತಹ ಒಂದು ಕತೆ ಅದ್ಭುತವಾದಂತಹ ಒಂದು ನಿರ್ದೇಶನ ಮತ್ತು ಉತ್ತಮವಾದ ಒಂದು ನಟನೆಯನ್ನು ಹೊಂದಿರತಕ್ಕಂಥದ್ದು ಅದರ ಮುಖ್ಯವಾಗಿ ಪೊಲೀಸರ ದಿನನಿತ್ಯದ ಹೋರಾಟದ ಬಗ್ಗೆ ಅವರ ನೋವು ನಲಿವುಗಳ ಬಗ್ಗೆ ಜೊತೆಗೆ ಅವರು ತಮ್ಮ ಕರ್ತವ್ಯಗಳಲ್ಲಿ ಎದುರಿಸತಕ್ಕಂತಹ ಬೇರೆ ಬೇರೆ ಸವಾಲುಗಳ ಬಗ್ಗೆ ಒಂದು ಉತ್ತಮವಾದಂಥ ಚಿತ್ರವನ್ನು ಹೆಣ್ದಿದ್ದಾರೆ ಒಳ್ಳೆಯ ನಟನೆ ಹಾಸ್ಯಮಯವಾದಂಥ ಒಂದು ಕತೆ ಜೊತೆಗೆ ಸ್ವಲ್ಪ ಮಟ್ಟಿಗೆ ಕುತೂಹಲ ರೋಚಕತೆ ಹಾಗೆ ಒಂದು ಸಸ್ಪೆನ್ಸನ್ನು ಕೂಡ ಒಳಗೊಂಡಿರ್ತಕ್ಕಂಥದ್ದು ಮೂಲತಃ ಈ ಚಿತ್ರದಲ್ಲಿ ನೋಡೋದಾದರೆ ಪೊಲೀಸರ ಮೂರು ರೀತಿಯ ಹೋರಾಟಗಳನ್ನು ಅವರು ಇಲ್ಲಿ ಬಿಂಬಿಸಿದ್ದಾರೆ ವಿಡಂಬನಾತ್ಮಕವಾಗಿ ಹಾಸ್ಯಮಯವಾಗಿ ಒಂದು ಅವರ ಹೋರಾಟ ಸದಾಕಾಲ ಒಂದು ಸಮಾಜವಾದ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಅವರು ಪ್ರತಿನಿತ್ಯ ಮಾಡ್ತಕ್ಕಂಥ ಅವರ ಕೆಲಸ ಕಾರ್ಯಗಳು ಕರ್ತವ್ಯ ಪ್ರಜ್ಞೆ ಸಮಯ ಪ್ರಜ್ಞೆ ಮತ್ತು ಸಮಾಜದ ಒಂದು ವಾತಾವರಣವನ್ನು ನಿರ್ಮಿಸಲಿಕ್ಕೆ ಅವ್ರು ಮಾಡ್ತಕ್ಕಂಥ ಒಂದು ಹೋರಾಟ ಎರಡನೇದಾಗಿ ಅವರ ವೈಯಕ್ತಿಕ ಹೋರಾಟ ನಾವೇನು ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಹೇಳ್ತೀವಿ ಕೆಲಸ ಮತ್ತು ಕುಟುಂಬದ ಒಂದು ಸಮತೋಲನವನ್ನು ಅವರು ಕಾಪಾಡಲಿಕ್ಕೆ ಅವರು ಮಾಡ್ತಕ್ಕಂತಹ ಒಂದು ಹೋರಾಟ ಮೂರನೇದಾಗಿ ಅವರು ತಮ್ಮ ಆಂತರಿಕವಾಗಿ ಮಾಡ್ತಕ್ಕಂಥ ಒಂದು ಹೋರಾಟ ಅಂದರೆ ತಮ್ಮ ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಅವರು ದಿನನಿತ್ಯ ಮಾಡ್ತಕ್ಕಂಥ ಒಂದು ಹೋರಾಟ ಈ ಮೂರು ಹೋರಾಟಗಳನ್ನು ಅವರು ಒಂದು ರೀತಿಯಾಗಿ ವಿಡಂಬನಾತ್ಮಕವಾಗಿ ಈ ಚಿತ್ರದಲ್ಲಿ ತೋರಿಸಿದ್ದಾರೆ ಬಹುಶಃ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಇವತ್ತು ಈ ಚಿತ್ರವನ್ನು ನೋಡಿ ಆನಂದಿಸಿದ್ದಾರೆ ಅಂತ ಅಂದ್ಕೊಳ್ತೇನೆ ಜೊತೆಗೆ ರಿಷಬ್ ಶೆಟ್ಟಿಯವರ ಈ ಒಂದು ಒಂದು ಏನು ಈ ಚಿತ್ರವನ್ನೇ ಪೊಲೀಸ್ ಇಲಾಖೆಗೆ ನಾನು ಡೆಡಿಕೇಟ್ ಮಾಡ್ತಾ ಇದ್ದೇನೆಂತಕ್ಕಂಥ ಎಂದ ದೊಡ್ಡ ಮಾತನ್ನ ಅವರಿದ್ದರೆ ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಹಾಗೇ ಈ ಚಿತ್ರ ಯಶಸ್ವಿಯಾಗಲಿ ಶುಭವಾಗಲಿ ಅಂತೇಳಿ ಆಶಿಸ್ತೇನೆ ಎಲ್ಲರಿಗೂ ಕೂಡ ಅಭಿನಂದನೆಗಳು ಅದರಲ್ಲೂ ಮುಖ್ಯವಾಗಿ ರಿಷಬ್ ಶೆಟ್ಟಿರ ಪತ್ನಿಯವರು ಉತ್ತಮವಾಗಿ ಅವರ ಒಂದು ನಿರ್ಮಾಣದ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು ಅವ್ರಿಗೂ ಕೂಡ ಶುಭವಾಗಲಿ ಅಂತೇಳಿ ಹಾರೈಸಿ ನಾನು ಇವತ್ತು ಈ ಚಿತ್ರವನ್ನು ವೀಕ್ಷಿಸಲು ನಮಗೆ ಅನುಮಾನಿ ಕಟ್ಟಿದ್ದಕ್ಕೆ ಎಲ್ಲರೂ ಕೂಡ ವಂದಿಸ್ತೀನಿ ನಮಸ್ಕಾರ ಲಾಫಿಂಗ್ ಬುದ್ಧ ನಗುವ ಬುದ್ಧ ಅಂದರೆ ಈ ನಗುವಿನ ಹಿಂದೆ ಒಂದು ಕಥೆನೇ ಎಷ್ಟೋ ಅದ್ಭುತವಾಗಿ ಈ ಕಥೆನ ಹಂತ ಹಂತವಾಗಿ ನಗುವುದರ ಮೂಲಕ ಮತ್ತೆ ಒಂದು ಕುಟುಂಬದಲ್ಲಾಗುವಂಥ ಒಂದು ಘಟನೆ ಹೇಗೆ ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾನೆ ಆ ನಾಯಕ ಅನ್ನೋದರಲ್ಲಿ ಪ್ರಮೋದ್ ಶೆಟ್ಟಿಯವರು ಭಾಳ ಅತ್ಯಂತ ಅದ್ಭುತವಾಗಿ ಅಭಿನಯಿಸಿದ್ದಾರೆ ರಿಷಬ್ ಶೆಟ್ಟಿಯವರ ಈ ಪ್ರೊಡಕ್ಷನ್ನಲ್ಲಿ ನನಗೆ ಆ ಹೀರೋಯಿನ್ ಅಂದರೆ ತೇಜು ಬೆಳವಾಡಿಯ ಅವರ ತಂದೆಯ ಪಾತ್ರವನ್ನು ಕೊಟ್ಟಿದ್ದಾರೆ ಬಹುಶಃ ನನ್ನ ಐವತ್ತೆರಡು ವರ್ಷಗಳ ಈ ಸುದೀರ್ಘ ಪಯಣದಲ್ಲಿ ಅತ್ಯಂತ ವಿಭಿನ್ನವಾದ ಪಾತ್ರವನ್ನು ನಾನು ಅಂತ ನನ್ನ ಒಂದು ಮನದ ಅನಿಸಿಕೆ ಈ ಚಿತ್ರವನ್ನು ನೋಡಿದ್ರೆ ಬಹುಶಃ ನನ್ನ ಮೊದಲನೇ ನಿರ್ದೇಶಕರ ಯಾವುದೇ ಚಿತ್ರಗಳಾಗಲಿ ಅದು ಯಾವತ್ತೂ ಒಂದು ರೀತಿ ನಂಬರ್ ಒನ್ನೇ ಆಗಿರುತ್ತೆ ಯಾಕೆಂದರೆ ನನ್ನ ಮೊದಲನೇ ಚಿತ್ರ ಕಾಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಿಡುಗಡೆ ಆಯಿತು ಗಿರೀಶ್ ಕರನ ನಿರ್ದೇಶನ ಅದು ಬಹಳ ಯಶಸ್ವಿಯಾಗಿ ನ್ಯಾಷನಲ್ ಅವಾರ್ಡ್ ಬಂತು ಎರಡನೇದು ಹೀಗೆ ಕಂಟಿನ್ಯೂ ಆಯಿತು ಆಮೇಲೆ ಹೊಸದಾಗಿ ಕನ್ನಡಕ್ಕೆ ಒಂದು ಚಿತ್ರವನ್ನು ಕೊಟ್ಟು ಪಲ್ಲವಿ ಅನುಪಲ್ಲವಿ ಇವತ್ತು ಭಾರತದ ಒಂದು ದೊಡ್ಡ ಹೆಸರಾದಂಥ ಮಣಿರತ್ನಂ ಅವರ ಮೊದಲನೇ ಚಿತ್ರ ಅದರಲ್ಲೂ ಪಾತ್ರ ಮಾಡಿದೆ ಅದು ಭಾಳ ದೊಡ್ಡ ಯಶಸ್ವಿಯಾಗಿ ಮುಂದೆ ಅದಕ್ಕೂ ಒಳ್ಳೆಯ ಹೆಸರು ಬಂತು ಈಗ ಭರತ್ ರಾಜ್ ಏನು ಈ ರಿಷಬ್ ಶೆಟ್ಟಿ ಅವರ ಲಾಫಿಂಗ್ ಬುದ್ಧ ಮಾಡಿದ್ದಾರೆ ಅದು ಅವರ ಎರಡನೇ ಚಿತ್ರ ಆದರೆ ಮೊದಲನೇ ಚಿತ್ರ ಹೀರೋ ಅದಕ್ಕಿಂತ ಈ ಚಿತ್ರವನ್ನ ಲಾಫಿಂಗ್ ಬುದ್ಧವನ್ನ ಭಾಳ ಅಚ್ಚುಕಟ್ಟಾಗಿ ಕನ್ನಡ ಪ್ರೇಕ್ಷಕರು ಮಾತ್ರ ಅಲ್ಲ ಭಾರತೀಯ ಎಲ್ಲಾ ಪ್ರೇಕ್ಷಕರು ನೋಡುವಂತಹ ಒಂದು ಕೊಟ್ಟಿದ್ದಾರೆ ಮುಖ್ಯವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಒಂದು ಅನುಕರಣೆ ಅನುಕಂಪವನ್ನು ಇಟ್ಟಂತ ಮಾಡಿದಂತ ಚಿತ್ರ ಕೊನೆಗೆ ಆ ನಿಧಿ ಏನಾಗುತ್ತೆ ಅಂದ್ರೆ ಎಲ್ಲ ಪೊಲೀಸ್ ಠಾಣೆಗಳಲ್ಲೂ ಜಿಮ್ನ್ಯಾಷಿಯಮನ್ನು ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ ನಮ್ಮ ಎಲ್ಲರ ಕರ್ತವ್ಯ ಎಲ್ಲ ಒಂದು ಪ್ರಜೆಗಳ ಕರ್ತವ್ಯ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗೂ ನಾವು ನಾವು ಸಾಮಾಜಿಕ ಪ್ರಜ್ಞೆಯಿಂದ ಹಣಗಳನ್ನ ದಾನ ಮಾಡೋಣ ಜಿಮ್ನ್ಯಾಶಿಯಂ ಕಟ್ಟೋಣ ಹಾಸ್ಪಿಟಲ್ ಕಟ್ಟೋಣ ಪೊಲೀಸರು ನಂಗೋಸ ಕೊಟ್ಟಿದ್ದಾರೆ ಅವ್ರು ಇಪ್ಪತ್ನಾಲ್ಕು ಗಂಟೆ ಕುಟುಂಬನೂ ಬೀರಲ್ಲ ಆದ್ರಿಂದ ಅವರ ಕುಟುಂಬವನ್ನು ಬಿಟ್ಟು ಕಾವನಕಾರರಾಗಿ ನಮ್ಮ ಕುಟುಂಬವನ್ನು ಕಾಯುವಂತ ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ಒಂದು ದೊಡ್ಡ ಸಲ್ಯೂಟ್ ಬೆಸ್ಟ್ ಆಫ್ ಲಕ್ ಲಭುಂತು ಬೆಸ್ಟ್ ಆಫ್ ಲಕ್ ರಿಸಬ್ ಶೆಟ್ಟಿ ಬೆಸ್ಟ್ ಆಫ್ ಲಕ್ ಪ್ರಮೋದ್ ಶೆಟ್ಟಿ ಬೆಸ್ಟ್ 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 ಆಫ್ ಲಕ್ ಬರತ್ ರಾಜ್ ದಿ ಡೈರೆಕ್ಟರ್ ಆಫ್ ಲಕ್ಕಿ ಉಂತು ನಮಸ್ಕಾರ ಪ್ರಮೋದ್ ಶೆಟ್ಟಿ ಇದು ಚೆನ್ನಾಗಿ ಬಂದಿದೆ ಪ್ರಮೋದ್ ಹೇಳೇನಾ ಮಾತಾಡೋಣ ನಾವು shooting time ನಲ್ಲಿ

ಅವರು ತಮ್ಮ ಕಡೆ ಆಳು ಬಂದವರು ಸಹಜವಾಗಿ ಒಂದು ಸಾಕ್ಷಿ ಇದೆ ಅಂತ ಹೇಳಿದ್ರು ಈಗ ಈಗ ಇಷ್ಟೊಂದು ಈಗ ವರ್ಷಗಳ ನಾವು ಮಾತೋಂತರ ಅಂತ ಒಂದು ಮಾತು ಕೇಳಿ ಆಶ್ಚರ್ಯ ಮಾಡಿದ್ರು प्रमोद ಬಗ್ಗೆ ಒಂದು ಒತ್ತು ಇದೆ ಯಾಕೆ ಹೇಳೋದು ಸಾಲನಾ ಅಂತ ನಾನು ಭಾರತ ಅವರಿಗೆ ನಮಗೆ ತೋಚೋ ಒಂದು ಅದನ್ನ ಬರಿಯೋದು ಮಾತಾಡ್ತಾನೆ ಎಕ್ಸಿಕ್ಯೂಟಿವ್ ವಾಲರ್ನೇನೇನೇನೇನೋ ಅವ್ರು ಏನು ಅಂತಂದೋ ಅವನ್ನ ಬರೆದು ಅದನ್ನು ತೋರಿಸಿಕೊಂಡು ಒಂದು ಸಿನಿಮಾ ಭಾಗಿಯಾಗಿರೋದು ತೆರಿಗೆ ಮತ್ತು ರಿಷಬ್ ಶೆಟ್ಟಿ ಅವರು ಯಾರು ಯಾವುದೇ ಒಂದು ಸಿನಿಮಾ ಆಚೆ ಬರೋದಕ್ಕಿಂತ ಅದನ್ನ ಅದರಲ್ಲಿ ಒಂದು ರೂಮ್ ಇದೆ ಅಥವಾ ಅದರಲ್ಲಿ ಏನೋ ಒಂದು ಪೇಟ್ ಇದೆ ಅಂತ ಫಸ್ಟ್ ಅರ್ಥ ಮಾಡಿಕೊಳ್ಳೋದೇ ಪ್ರೊಡ್ಯೂಸರ್ ಅಂತ ಅನ್ಸುತ್ತೆ ಇಂಥ ಒಂದು ಕಂಟೆಂಟ್ನ ರಿಷಬ್ ಶೆಟ್ಟಿ ಅವ್ರು ಪ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ತುಂಬ ಹೆಮ್ಮೆ ಮತ್ತು ಎಲ್ಲರೂ ಹೇಳ್ಕೊಂಡು ಬಂದಿರೋ ಹಾಗೆ ಪ್ರಮೋಷನ್ ಎಷ್ಟೇ ಮಾಡಿದ್ರು ಒಂದು ಸಿನಿಮಾ ಓಡೋದು ಫಸ್ಟ್ ಅಲ್ಲಿ ಜನ ನೋಡಿ ಅದನ್ನು ನೆಚ್ಕೊಂಡು ಅವ್ರ ಸ್ನೇಹಿತರಿಗೆ ಅವ್ರ ಕರ್ಕೊಂಡು ಕೊಡ್ತದೆ ಮನೆಯವ್ರಿಗೆ ಹೇಳಿ ತಿಳಿಸಲ್ಲ ಅದೊಂದು ಆಗಲಿ ಅಂತ ನಾನು ಆಸೆ ಪಡ್ತೀನಿ ಯಾಕಂದರೆ ಸಿನಿಮಾ ನಾನು ಹೇಳ್ತೀನಿ ಆ ಸಿನಿಮಾ ತುಂಬ ಚೆನ್ನಾಗಿತ್ತು ಈ ಎಷ್ಟೊಂದು ದಿನ ಆದಮೇಲೆ ಒಂದು ಸಿನಿಮಾ ಇಷ್ಟ ಎಂಜಾಯ್ ಮಾಡಿ ನೋಡಿ ಎಲ್ಲೋ ನೆಲ್ಲೋ ಅಳ್ಟಾಗ್ತೀವಿ ಒಂದೇ ಸೀನಲ್ಲಿ ಮಗು ಬರ್ತಾ ಇರುತ್ತೆ ಹಾಗೆ ಯಾವಾಗ ಎಮೋಷನ್ ಚೇಂಜ್ ಆಗಿ ಅದು ಅಡುಗೆ ಅಂತ ಆಗುತ್ತೆ ಗೊತ್ತೇ ಆಗಲ್ಲ ಅದನ್ನ ಒಂದು ಫೀಚರ್ ನದಿ ಮೇಲೆ ತೇಲ್ಕೊಂಡು ಹೋಗ ಮಾಡ್ಕೊಂಡು ಎಲ್ಲರೂ ಎಲ್ಲಾರು ಖಂಡಿತ ಬಂದು ಸಿನಿಮಾ ನೋಡಿ ಎಲ್ಲರೂ ಸಿನಿಮಾ ಜನ ರಾಫಿಲ್ ಮುಟ್ಟ ಆ ಒಂದು ಹಾಡಿದೆ ಅದು ಸಿನಿಮಾದಲ್ಲಿ ಬೆಳಿಗ್ಗೆ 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 ಮನೆಯಲ್ಲಿ ಮನಸ್ಸಿಗೆ ಒಳಗೆ ಅಂತ சினமாண்ண ಫುಲ್ ಫ್ರೆಶ್ಡು ಒಂದು ಸೂಪರ್ ಸೂಪರ್ ಹೀರೋ ಆಗಿ ಕಂಟೆಂಟ್ ಸಿನಿಮಾ ಯಾಕಂದರೆ ಯಾವಾಗ ಅದಕ್ಕಿಂತ ಮುಂದೆ ಪ್ರಮೋಷನ್ ನಾವು ಸೀರಿಯಸ್ ಸೀರಿಯಸ್ಸು ವಿಲ್ನಿಷ್ ರೋಡಲ್ಲಿ ನೋಡ್ರೋದು ಜಾಸ್ತಿ ಇವಾಗ ಈ ಸಲ ಜಾಸ್ತಿ ಕ್ಯೂಟಾಗಿ ಇನ್ನೊಂದು ಕಡೆ ಮುಖ್ಯದಾಗಿ ಪೆತ್ ಪೆತ್ತಾಗಿ ಕಾಣಿಸ್ತಾ ಇದ್ದಾರೆ ಅಂಡ್ ಯಾವುದೇ ನಮ್ಮ ವಿಷಯದಲ್ಲಿ ಆಗಿರ್ಬೋದು ಇವಾಗ ಮೀಡಿಯಾ ಆಗಿರ್ಬೋದು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಲಾಯರ್ಸ್ ಆಗಿರ್ಬೋದು ಎಲ್ಲರ ಜೀವನ ಒಳಗಡೆ ನೋಡ್ಲಿಕ್ಕಿಂತ ಬೇರೆನೇ ಟೈಪ್ ಆಫ್ ಚಾಲೆಂಜಸ್ ಇರುತ್ತೆ ಅವ್ರದ್ದು ಅವ್ರದೇ ಆದಂಥ ವಿಚಾರಗಳಿರುತ್ತೆ ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ ಹೊರಗಡೆ ನೋಡೋರಿಗೆ ಸೊ ಆ ಥರ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ಯಾವೆಲ್ಲ ರೀತಿಯ ಒಂದು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಅವರ ಸಮಸ್ಯೆಗಳನ್ನ ಆಗಿ ಹೇಳಿದ್ದಾರೆ ಭರತ್ ಸೊ ಒಂದು ಒಳ್ಳೆಯ ಅಮೇಝಿಂಗ್ ಪ್ರಯತ್ನ ಅಂತ ನನಗಂತೂ ಪರ್ಸ್ನಲಿ ಅನಿಸುತ್ತೆ ಆಮೇಲೆ ಹೊರಗಡೆ ಬರುವಾಗ ಒಂದು ಮುಖದಲ್ಲಿ ಒಂದು ಏನು ಹೇಳ್ತಾರೆ ಒಂದು ತೃಪ್ತಿ ಸಿಗುವಂಥ ಖುಷಿ ಜೊತೆ ನಾವು ಹೊರಗಡೆ ಬರ್ತೀವಿ ಸೊ ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಯಾಕಂದ್ರೆ ಟೈಮು ಇಂತಹ ಸಿನಿಮಾಗಳನ್ನ ನಾವು ಆದಷ್ಟು ಗೆಲ್ಲಿಸಿದಷ್ಟು ಇಂತಹ ಸಿನಿಮಾಗಳು ಬರೋದಕ್ಕೆ ಇನ್ನೂ ಜಾಸ್ತಿ ನಾವು ಹಚ್ಚೋದನ್ನ ಕೊಡ್ತಾಗುತ್ತೆ ಹಾಗಾಗುತ್ತೆ ಮತ್ತೆ ಹಿಂಗೆ ಯಾವಾಗಲೂ ನೋಡ್ತೀವಿ ಅಥವಾ ಯಾವಾಗಲೂ ಓಟಿಟಿ ಬರುತ್ತೆ ಯಾವಾಗ ನೋಡ್ತೀವಿ ಅನ್ನೋ ಒಂದು ಮನಸ್ಥಿತಿಯಿಂದ ಹೊರಗಡೆ ಬಂದು ಆದಷ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳಿ ನಾನು ಹೇಳ್ತೀನಿ ಯಾಕಂದ್ರೆ ಲಾಸ್ಟಿಂಗ್ ಬುದ್ಧ ಎಲ್ಲರಿಗೂ ತುಂಬಾ ಖುಷಿ ಕೊಡುವಂತಹ ಸಿನಿಮಾ ದಯವಿಟ್ಟು ಈ ತಂಡಕ್ಕೆ ನಾನು ಕನ್ನಡ ಮಾಡ್ತೀನಿ ಮತ್ತೆ ಹೊರಗಡೆ ಬರ್ತಾ ಇರುವಂಥ ಎಲ್ಲರ ಮುಖದಲ್ಲಿ ಕಾಣಿಸ್ತಾ ಇರುವಂತಹ ಲಘು ಇಂದ ಲಾಫ್ ಅಂಡ್ ಬುದ್ಧ ಹೇಳಿ ಪ್ಲೀಸ್ ಪ್ಲೀಸ್ ಎಲ್ಲರೂ ಥಿಯೇಟರ್ ಬಂದು ನಾಳೆಯಿಂದ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಫಸ್ಟ್ ಟೈಮ್ ಲಾಫ್ ಅಂಡ್ ಬುದ್ಧ ಸಿನಿಮಾ ಮಾಡಿ ಥ್ಯಾಂಕ್ ಯು ವೆರಿ ಮಚ್ ಪಿಕ್ಚರ್ ಬಗ್ಗೆ ನಾನೇ ಮಾತಾಡೋದು ಬಟ್ ನೀವುಗಳು ಸಿನ್ಮಾ ನೋಡಿದ್ರೆ ನಿಮಗೇನು ಅನಿಸಿದೆ ಅನ್ನೋದನ್ನು ನೀವು ನಾಳೆ ಅದನ್ನು ರಾಜ್ಯದಾದ್ಯಂತ ಹೇಳಿದ್ರೆ ಎಲ್ರಿಗೂ ತಿಳಿಸಿದ್ರೆ ತುಂಬ ಅದ್ಭುತ ನಾವಿವತ್ತು ಪೊಲೀಸ್ ಅವ್ರನ್ನ ಸೆಲೆಬ್ರಿಟಿ ಅಂತ ಹೇಳಿ ಟ್ರೀಟ್ ಮಾಡೋಕ್ಕೋಸ್ಕರ ಅವರನ್ನು ಅವರಿಗೋಸ್ಕರ ಮಾಡಿದ ಸಿನಿಮಾ ಸೊ ಈ ಸಿನಿಮಾದ ಸೆಲೆಬ್ರಿಟೀಸ್ ಅವರೇ ಹಾಗಾಗಿ ಅವರಿಗೆ ಚಿತ್ರವನ್ನು ತೋರಿಸುವ ಮೂಲಕ ನಮ್ಮ ಸಿನಿಮಾನ ಲಾಂಚ್ ಮಾಡಿದ್ವಿ ನಮ್ಮ ಸಿನಿಮಾದಲ್ಲಿರೋ ಹಾಗೇ ಆತ್ಮೀಯ ಮಿಲನ ಪೊಲೀಸರಿಗೆ ಸೊ ಅವರು ಗಂಡ ಹೆಂಡತಿ ಬರಬೇಕು ಅಂತಲೇ ಕಮಿಷನರ್ ಅವ್ರಿಗೆ ಕೇಳಿಕೊಂಡಾಗ ಅವ್ರಿಗೆ ಇಡೀ ಬೆಂಗಳೂರಲ್ಲಿರುವಂಥ ಎಲ್ಲ ಸ್ಟೇಷನ್ಗಳಿಗೂ ಇನ್ಫಾರ್ಮೇಷನ್ ಕಳಿಸಿ ಅಷ್ಟು ಜನ ಪೊಲೀಸರಿಗೆ ಬಂದಿದೆ ಸೊ ಇನ್ನೂ ಹಲವಾರು ಲಕ್ಷಾಂತರ ಜನ ಪೊಲೀಸ್ ಫ್ಯಾಮಿಲಿ ಇದೆ ಸೊ ಅವರಿಗೆಲ್ಲ ಈ ಚಿತ್ರ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ ಸೊ ಈ ಚಿತ್ರದ ಕೊನೆಯಲ್ಲಿ ಕೊಟ್ಟಿರುವಂಥ ಉದ್ದೇಶವನ್ನು ಹೇಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆದ ನಂತರ ಒಂದು ರೆವಲ್ಯೂಷನ್ ಆಯಿತು ಸುಮಾರಷ್ಟು ಶಾಲೆಗಳನ್ನ ದತ್ತು ತಗೊಂಡ್ರು ಜನ ಹಾಗೆ ಇದರ ಕ್ಲೈಮ್ಯಾಕ್ಸಲ್ಲಿರುವಂಥ ಒಂದು ವಿಚಾರನೂ ಕೂಡ ಒಂದು ರೆವಲ್ಯೂಷನ್ ಆದರೆ ಭಾಳ ಖುಷಿಯಾಗುತ್ತೆ ಸೊ ಎಲ್ಲ ಸ್ಟೇಷನಲ್ಲೂ ಆ ಥರದ್ದು ಒಂದು ಸ್ಪೇಸ್ ಕ್ರಿಯೇಟ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ಸೊ ಇದನ್ನೆಲ್ಲ ಯಾರ್ಯಾರು ನಾಳೆ ನೋಡ್ತಾ ಇದ್ದೀರಾ ಹಾಗೂ ನಾಡಿದ್ದು ನೋಡ್ತೀರಾ ಅಂದರೆ ಶುಕ್ರವಾರ ಶನಿವಾರ ಭಾನುವಾರ ಯಾರ್ಯಾರು ನೋಡ್ತೀರಾ ನಿಮಗೆಲ್ಲರಿಗೂ ಈ ಸಿನಿಮಾ ಖಂಡಿತವಾಗ್ಲೂ ಖುಷಿ ಕೊಡುತ್ತೆ ಫಸ್ಟ್ ಹಾಫಲ್ಲಿ ನಗೆಯ ಕಡಲು ಸೆಕೆಂಡ್ ಹಾಫಲ್ಲಿ ಕ್ಯೂರಿಯಸ್ ಆಗಿ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡುವಂಥ ಸಿನಿಮಾ ಸೊ ರಿಷಬ್ ಶೆಟ್ಟಿ ಫಿಲಮ್ಸಿಂದ ಬಂದಂಥ ಯಾವುದೇ ಸಿನಿಮಾನೂ ನಿಮಗೆ ಡಿಸಪಾಯಿಂಟ್ ಇವತ್ತರೆಗೂ ಮಾಡಿಲ್ಲ ಸೊ ಈ ಸಿನಿಮಾನೂ ಡಿಸಪಾಯಿಂಟ್ ಮಾಡಲ್ಲ ಬನ್ನಿ ಚಿತ್ರಮಂದಿರಕ್ಕೆ ಬನ್ನಿ ಸಿನಿಮಾನ ನೋಡಿ ಅಂತ ಕೇಳ್ಕೊತಾ ಧನ್ಯವಾದಗಳು ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಓಕೆ ಎಲ್ಲರಿಗೂ ನಮಸ್ಕಾರ ಸೊ ಸಿನಿಮಾ ಟೈಟಲ್ ಇರೋ ಹಾಗೆ ಲಾಫಿಂಗ್ ಬುದ್ಧ ನಮ್ಮ ಪ್ರಮೋದ್ ಶೆಟ್ರು ಯಾವಾಗಲೂ ನತ್ತೆ ಇದ್ರೆ ಅವರು ಲಾಫಿಂಗ್ ಬುದ್ಧನೇ ಬಟ್ ಅವ್ರು ರೆಗ್ಯುಲರ್ ಆಗಿ ನಮ್ಮೆಲ್ಲರ ಜೊತೆ ಮಾತಾಡಬೇಕಾದ್ರೆ ಸಿಕ್ಕಾಪಡೆ ಲವ್ ಲೌಕಿಯಲ್ಲಿ ಸಿಕ್ಕಾಪಡೆ ಲೌಡಾಗಿ ಒಂದು ಕಾಮಿಡಿ ಇರುತ್ತೆ ಅವರಲ್ಲಿ ಬಟ್ ಅದನ್ನು ಕಟ್ ಮಾಡಿ ಈ ಸಿನಿಮಾದಲ್ಲಿ ಒಂದು ವೆರಿ ಸಟಲ್ ಕಾಮಿಡಿ ಅನ್ನೋದಕ್ಕಿಂತ ಒಂದು ಸಟಲ್ ಹ್ಯೂಮರ್ ಹ್ಯೂಮರಸ್ ಆಗಿ ಒಂದು ಇಡೀ ಕಥೆನ ತೊಗೊಂಡು ಹೋಗಿದ್ದಾರೆ ಸೊ ಆ ಕೆಲಸ ಮಾಡಿರೋದು ಭರತ್ ರಾಜ್ ಅವರು ನನ್ನ ಪ್ರಕಾರ ಸೊ ಭರತ್ ರಾಜ್ ಅವರ ಎರಡನೇ ಸಿನಿಮಾ ಅಟ್ ದಿ ಸೇಮ್ ಟೈಮ್ ಹೀರೋನ ಯಾವ ರೀತಿ ಡೆಲಿವರ್ ಮಾಡಿದ್ರೋ ಒಂದು ಸಿನ್ಮಾನ ಅದೇ ರೀತಿ ಎಲ್ಲ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಶ್ರಮ ಹಾಕಿ ಲಾಫಿಂಗ್ ಬುದ್ಧ ಮಾಡಿದ್ದಾರೆ ಅದು ಕಾಣಿಸ್ತಾ ಇದೆ ಸಿನ್ಮಾದಲ್ಲಿ ಸೊ ಇಡೀ ಸಿನಿಮಾ ಒಂದು ನಿಮ್ಮನ್ನು ನಗಿಸ್ಕೊಂಡು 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 ಒಂದು ಸಟಲ್ ಆಗಿ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅ ವೆರಿ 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 ನೈಸ್ ಫ್ಯಾಮಿಲಿ ಎಂಟರ್ಟೈನರ್ ಲಾಫಿಂಗ್ ಬುತ್ತ ಸೊ ಮಿಸ್ ಮಾಡಬೇಡಿ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ಆ್ಯಂಡ್ ಪ್ರತಿ ಸಲ ನಾನು ನೋಡಿದ ಹಾಗೆ ರಿಷಬ್ ಶೆಟ್ಟಿ ಅವರು ಪ್ರೊಡ್ಯೂಸ್ ಮಾಡೋ ಸಿನಿಮಾಗಳಲ್ಲಿ ಒಂದಿಷ್ಟು ಹೊಸ ಪ್ರತಿಭೆಗಳ ಅಲೆನೆ ಬರುತ್ತೆ ಸೊ ಈ ಸಿನಿಮಾದಲ್ಲೂ ಕೂಡ ಯಾವುದೇ ವಯಸ್ಸಿನ ಲೆಕ್ಕಕ್ಕೆ ಇಟ್ಕೊಳ್ಳದೆ ಒಂದಿಷ್ಟು ಹೊಸ ಪ್ರತಿಭೆಗಳು ಮತ್ತೆ ನಿಮಗೆ ಈ ವೇದಿ ಈ ಸಿನಿಮಾದಲ್ಲಿ ನೋಡೋದಕ್ಕೆ ಸಿಗುತ್ತೆ ಸೊ ನಿಮ್ಮ ಹತ್ತಿರದ ಚಿತ್ರಮಂದಿಗಳಿಗೆ ಬಂದು ಲಾಫಿಂಗ್ ಬುದ್ಧ ನೋಡಿ ಆ್ಯಂಡ್ ಮಜಾ ಮಾಡಿ ಈ ಲಾಫಿಂಗ್ ಬುದ್ಧ ಸಿನಿಮಾದ ನಿರ್ದೇಶಕ இவத்துமாலில் முழு கடை பிரீப்பர் ஆகி துணைய ரெஸ்பான்ஸ் சார் ஃபீவர தயானந்த் ஸ்ரீ தயானந்த் பூலீஸ் கமிஷ்னர் அவரு வந்து சினிமா நோடி இடீ அவர பூலீஸ் அதிக்காரெல்லாம் சேரி இங்கே வந்து நம்ம சினிமான் நோடோருக்கு அவரை தள்ளைய ரெஸ்பா அபிப்பாய் தெரிவித்து ரெஸ்பான்ஸ் இல்லை ஆடியன்ஸ் கடையிலும் ஒெஸ்பான்ஸ் இது நாளையுந்த நம்ம சித்தராஜ் விடுபடையே எல்லாரும் நோடி நம்ம அபிப்பிராயி எல்லாம் இஷ்ட ஆகிறேன் அந்த அனுப்பி தேங்க் யூ ನನಗೆ ತುಂಬ ಆಯಿತು ಈ ಮೂವಿ ಮಾಡಿದ್ದಕ್ಕೆ ನಾನು ಶೂಟಿಂಗ್ ಟೈಮಲ್ಲೆಲ್ಲ ತುಂಬ ಎಂಜಾಯ್ ಮಾಡಿದ್ದೀನಿ ಈ ಮೂವಿ ತುಂಬ ಚೆನ್ನಾಗಿದೆ ನನಗೆ ಇದೇ ಥರ ಒಂದು ಸ್ವಲ್ಪ ಆಪರ್ಚು ಆಪರ್ಚುನಿಟಿಗಡಿ ಥ್ಯಾಂಕ್ ಯು ಫಾರ್ ಲೆಟಿಂಗ್ ಮೀ ಚೂಸಿಂಗ್ ದಿಸ್ ವಿಡಿಯೋ ಆಲ್ ಮೂವಿ ಆಲ್ ಸೊ ಥ್ಯಾಂಕ್ ಯು ಅಷ್ಟೊಂದು